ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಹಲವು ಘಟಾನುಘಟಿಗಳು ಸ್ಪರ್ಧಿಸುತ್ತಿದ್ದಾರೆ. ಅದರಲ್ಲಿ ತೆಂಗಿನ ಮರ ಗುರುತು ಪಡೆದು ಸ್ಪರ್ಧಿಸುತ್ತಿರುವ ಸನ್ಮಾನ್ಯ ಶ್ರೀ ಭೀಮಸೇನ್ ಸನದಿ ಕೂಡ ಒಬ್ಬರು. ಇವರು ಪ್ರತಿ ಬಾರಿ M L A, M P ಚುನಾವಣೆಗೆ ನಿಂತು ಗೆಲ್ಲಲೇಬೇಕು ಎಂಬ ಹಠದಿಂದ ಸ್ಪರ್ಧಿಸುತ್ತಿದ್ದಾರೆ. ಆದರೆ ಇವರ ಪ್ರಚಾರ ಸ್ವತಃ ತಾವೇ ಪ್ರಚಾರ ಮಾಡಿ ಲೋಕಸಭೆ ಕ್ಷೇತ್ರಗಳಲ್ಲಿ ಬರುವ ಎಲ್ಲ ಮತಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡುವ ಕನಸು ಹೊತ್ತಿದ್ದಾರೆ. ಇಂದು ಸಮತಾ ನ್ಯೂಸ್ ತಂಡವು ಪ್ರಚಾರದ ವೇಳೆ ಇವರನ್ನು ಭೇಟಿ ಕೊಟ್ಟು, ಸರ್, ತಾವು ಒಬ್ಬರೇ ಪ್ರಚಾರ ಮಾಡುತ್ತಿದ್ದೀರಿ, ವೇದಿಕೆ ಕಾರ್ಯಕ್ರಮ ಏಕೆ ಮಾಡುವುದಿಲ್ಲ ಎಂಬ ಪ್ರಶ್ನೆ ಕೇಳಿದಾಗ ಬಹಳ ಮಾರ್ಮಿಕವಾಗಿ ಉತ್ತರಿಸಿದ್ದಾರೆ. ನಾನು ಬಡವ, ಆದರೆ ನನ್ನಲ್ಲಿ ಕ್ಷೇತ್ರದ ಅಭಿವೃದ್ಧಿ ಮಾಡುವ ಛಲ ಇದೆ. ನನ್ನ ಹತ್ತಿರ ಹಣವಿಲ್ಲ, ಎಲ್ಲಿ ಜನ ಸೇರ್ತಾರೆ ಅಲ್ಲಲ್ಲಿ ಹೋಗಿ ಪ್ರಚಾರ ಮಾಡುತ್ತಿದ್ದೇನೆ. ಇಂದು ಚಿಕ್ಕೋಡಿಗೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಜನ ಸೇರಿದ್ದಾರೆ, ಅದಕ್ಕೆ ನಾನು ಇಲ್ಲಿ ಬಂದು ಪ್ರಚಾರ ಮಾಡುತ್ತಿದ್ದೇನೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ತೆಂಗಿನ ಗಿಡ ಗುರುತಿಗೆ ಮತ ಚಲಾಯಿಸಿ ಎಂದು ಮತದಾರರಲ್ಲಿ ವಿನಂತಿಸಿಕೊಂಡರು. ಒಂದು ಸಾರಿ ಈ ಎಲ್ಲ ಮಾತುಗಳನ್ನು ಅವರಿಂದಲೇ ಕೇಳೋಣ ಬನ್ನಿ.
ನನ್ನ ಹೆಸರು ಭೀಮಸೈನ್ ದತ್ತು ಸನದಿ. ಸನದಿ ಅವರ ಗುರುತು ತೆಂಗಿನ ತೋಟ. ತೆಂಗಿನ ತೋಟಕ್ಕೆ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿಕೊಡ್ಬೇಕಾಗಿ ನಂಬರ್ನೇವಂತೆ. ನಮ್ಮದು ಊರು ರಾಯಬಾಗ್, ನಸ್ಲಾಪುರ, ನಸ್ಲ ರಾಯಬಾಗ್ ತಾಲೂಕಾದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನಸ್ಲಾಪುರ ನಮ್ದು ಊರು.
ಸರ
ನಾ ಈಗ ರಾಯಬಾಗ ಎಮ್ ಎಲ್ ಗೆ ಎರಡ್ ಸಲ ನಿಂತೀನ್ರಿ. ಈ ಸಲ ಲೋಕಸಭಾಕ್ ನಿಂತೇನ್ರಿ. ಎಲ್ಲಾರು ನನಗ ಆಶೀರ್ವಾದ ಮಾಡ್ಬೇಕ್ರಿ. ಹಾ
ಸರ್, ಇಷ್ಟ ಲಕ್ಷಾಂತರ ಜನ ಇವತ್ತ ಕಾಂಗ್ರೆಸ್ ಒಂದ ಸಭೆಗೆ ಬಂದರು.
ಹಾ
ಅಂತದ್ರೊಳಗ ನೀವು ಅಭ್ಯರ್ಥಿಯಾಗಿ ಒಬ್ರ ನೀವು ನಿಮ್ಮ ಪ್ರಚಾರ ಮಾಡಾಕಿದಿರಿ.
ಹಾ ಹಾ
ಇದ್ರ ಬಗ್ಗೆ ನೀವು ಈ ಒಂದು ಮತದಾರಿಗೆ ಏನ್ ಹೇಳ್ತೀರಿ?
ಮತದಾರ ಏನ್ರ ರೀ, ಒಬ್ಬ ಯಾಕ ಪ್ರಚಾರ ಮಾಡ್ಕಂದ್ರ ನಂಗ ಸಭೆ ಕೂಡ್ಸೋದ್ ಆಗಂಗಿಲ್ರಿ. ನನ್ನ ಕಡೆ ದುಡ್ಡು ಇಲ್ಲ, ನನ್ನ ಸಭೆ ಕೂಡ್ಸ್ದ್ರಾಗ ಇಲ್ಲಿ ರೋಡಿಗೆ ನಿಂತ ಪ್ರಚಾರ ಮಾಡ್ಕೊಂಡ್ ನಂಗೆ ತಾಕತ್ ಕೂಡ್ಸಂಗಿಲ್ಲ ನನ್ನ.
ನೀವು ನೀವು ನಾಳೆ ಆಯ್ಕೆಯಾಗಿ ಈ ಒಂದು ಲೋಕಸಭೆಗೆ ಬಂದ್ರಿ ಅಂದ್ರೆ ನಿಮ್ ಮುಂದಿನ ಕಾರ್ಯಗಳೇನು ಸರ್?
ಮುಂದಿನ ಕಾರ್ಯಗಳನ್ನ ನೀರಾವರಿ ಮಂದಿಗೆಲ್ಲ ಬೋರ್ ಹೊಡೆದ್ ಕೊಡೋದ, ಹೊಳಿಂದ ಪೈಪ್ ಲೈನ್ ಮಾಡಿ ಕೊಡೋದ, ಸಾಲಿ ಹುಡುಗರಿಗೆ ಫೀ ತುಂಬಾಕಿಲ್ಲ ರೊಕ್ಕಗಳು ತುಂಬೋದ, ಸಾಲಿ ಶಾಂಕ್ಷನ್ ಮಾಡೋದ, ಗೌರ್ಮೆಂಟ್ ಮನಿಗಳು ಕೊಡೋದ, ಆಮೇಲೆ ಪೈಪ್ ಲೈನ್ ಮಾಡೋದ, ಗೌರ್ಮೆಂಟ್ ಕಡೆಯಿಂದ ಗಾಡಿಗಳ ಲೋನ್ ಮಾಡ್ಸೋದ, ಅಂಗಡಿ ಲೋನ್ಸ್ ಮಾಡೋದ, ಆಮೇಲೆ ಹೊಲಗಳ ಹೊಲಗಳ ಎರಡು ಎಕರೆ ಒಳಗಿನ ಹೊಲಗಳು ಕೊಂಡು ಕೊಡೋದ, ಯಾವ ಪಾರ್ಟಿ ಬಾಸಿ ಬತ್ತಿ ಹತ್ರ ಸಪೋರ್ಟ್ ಮಾಡೋದ. ಮತ್ತಂದ್ರೆ ಎಲ್ಲಾ ಮಂದಿ ಐದು ವರ್ಷ ಸೇವೆ ಮಾಡ್ಕ ನಂಗೊಂದು ಆಶೀರ್ವಾದ ಮಾಡ್ರಿ.
ಆ, ಇನ್ನೊಂದ್ರಿ, ಇದು ನೀವು ಎಷ್ಟನೇ ಸಲ ಚುನಾವಣೆಯನ್ನ ಸ್ಪರ್ಧೆ ಮಾಡಾಕಿದ್ರಿ?
ಇದ ಇದ ಇದ್ ಅವ್ ನಾವು ಎಷ್ಟನೇ ಸಲ ಅಂದ್ರೆ ಇದ ಎಮ್ ಎಲ್ ಗೆ ಎರಡ್ ಸಲ ಆಯ್ತ್ರಿ, ಇದ ಲೋಕಸಭಾಕ್ ನಿಂತೇನ್ರಿ.
ಈಗ ನೀವು ನಿಮ್ಮದಾದ ಒಂದು ಪ್ರಣಾಳಿಕೆ ಒಂದು ರೆಡಿ ಮಾಡಿರ್ಬೇಕಲ್ಲ, ಆ ಪ್ರಣಾಳಿಕೆ ಬಗ್ಗೆ ಸ್ವಲ್ಪ ಮತದಾರರಿಗೆ ಹೇಳ್ಬೇಕು.
ನನ್ನ ಎಂಟು ಕ್ಷೇತ್ರದಾಗ ಪೈಲಾ ಫಸ್ಟ್ ಆರ್ಸಿ ಬಂದ್ ಪಿಡಿಗೆ ನೀರಾವರಿ ಇದು ಮಾಡೋದ್ರಿ. ಎಲ್ಲಿ ಡಾಯರಿ ಅದಾವ ಅಲ್ಲೆಲ್ಲ ನೀರಾವರಿ ರೀ, ಹೊಳಿಂದ ಲೈನ್ ರೀ, ಆ ಕಡೆ ಕಿನಾಲ್ ತರ್ಬೇಕು ಅನ್ನೋದ. ನನ್ನ ನನ್ನ ಎಂಟು ಕ್ಷೇತ್ರದಾಗ ಪೈಲಾ ನೀರಾವರಿ ಮಾಡ್ಬೇಕು ಅನ್ನೋದು ಆಸೆ ಐತ್ರಿ. ಎಲ್ಲಾ ಎಂಟು ಕ್ಷೇತ್ರದಾಗ ನೀರಾವರಿ ಮಾಡ್ಬೇಕು ಅನ್ನೋದು ಆಸೆ ಐತ್ರಿ. ಎಂಟು ಕ್ಷೇತ್ರದಾಗ ಒಳ್ಳೆ ಐದು ವರ್ಷನಾಗ ಎಲ್ಲಾ ಸೇವಾ ಮಾಡ್ಕೊಟ್ರೆ ಎಂಟು ಕ್ಷೇತ್ರದಾಗ ಎಲ್ಲಾ ಕೆಲ್ಸಗಳು ಮಾಡ್ಬೇಕು ಅನ್ನೋದು ನಂಗೆ ಆಸೆ ಐತ್ರಿ. ನೌಕರಿಗಳ ಯಾನೆಲ್ಲ ಮಾಡ್ಬೇಕು ಅನ್ನೋದು ಆಸೆ ಐತಿ.
ಸ್ಪೆಷಲ್ ಆಗಿ ಹುಕ್ಕೇರಿ ಒಂದು ತಾಲೂಕಿಗೆ ನಿಮ್ಮದೊಂದು ಏನಾರ ಒಂದು ಕೊಡುಗೆ ಕೊಡ್ಬೇಕಲ್ಲ.
ಹುಕ್ಕೇರಿ ತಾಲೂಕಿಗೆ ಕೊಡ್ತೇರ್ಲ. ಹುಕ್ಕೇರಿ ತಾಲೂಕು ಏನ ಅಂದ್ರೆ ನೀರಾವರಿ ಅಲ್ಲಿ ಬಿ ಇಲ್ಲಂದ್ರೆ ಈಗ ನೀರಾವರಿ ಮಾಡ್ತೇವ್ರಿ. ಹುಕ್ಕೇರಿ ತಾಲೂಕು ಸಾಲಿಗಳು ಕೊಡ್ತೇವ್ರಿ, ಯಾನೆಲ್ಲ ಮಾಡ್ತೇವ್ರಿ. ಅಲ್ಲಿ ಬಿ ನೀರಾವರಿ ಮಾಡ್ತೇವೆ, ಹೊಳಿಂದ ಪೈಪ್ ಲೈನ್ ಮಾಡ್ತೇವ್ರಿ.
ಆ,
ಗರೀಬ್ ಮಂದಿಗೆ ಫೀ ತುಂಬಾಕ ರೊಕ್ಕ ಇಲ್ಲ, ಗೌರ್ಮೆಂಟ್ ಒಂದೊಂದು ತುಂಬಿ ತುಂಬಿ ಕೊಡ್ತೇವ್ರಿ.
ನಿಮ್ದ
ಆಮೇಲೆ ಆ, ಗ- ಇದ ಶಾದಿ ಭಾಗ್ಯ ಇಟ್ಕೋತೇವ್ರಿ. ಯಾನೆಲ್ಲ ಮಾಡ್ತೇವ್ರಿ, ಎಲ್ಲಾ ಮಾಡ್ತೇವೆ.
ನಿಮ್ಮದ ಕೊನೆಯದ ಒಂದು ಈ ಮತದಾರರಿಗೆ ಕೊನೆಯದ ಒಂದು ಸಂದೇಶ ಹೇಳ್ಬೇಕ್ರಿ ನಾವು.
ಮತದಾರ ಬಂದ ಬಗನಿಯ ನಂಬರ್ ಅಂತೆ ನನ್ನ ಪ್ರಚಂಡ ಬಹುಮತದಿಂದ ನನ್ನ ಹನ್ನೊಂದು ನಂಬರ್ ತೆಂಗಿನ ಹಿಡ್ಕೊಂಡು ಪ್ರಚಂಡ ಬಹುಮತದಿಂದ ಹನ್ನೊಂದು ನಂಬರ್ ಬಟನ್ ಅನ್ನು ಬರೆದು ಪ್ರಚಂಡ ಬಹುಮತದಿಂದ ಆಶೆ ಕೊಡ್ಬೇಕಾಗಿ ನಂಬರ್ ಅಂತೆ.
ಹೆಸರು ಹೆಸರು.
ನನ್ನ ಹೆಸರು ಭೀಮಸೈನ್ ದತ್ತು ಸನದಿ. ನನ್ನ ಊರು ನಸ್ಲಾಪುರ, ಭೀಮನಗರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಸಮತಾ ನ್ಯೂಸ್ ಕನ್ನಡ ಸುದ್ದಿವಾಹಿನಿಯನ್ನು. ನಮಸ್ಕಾರ.
ಅವರ ಗುರುತು.